ಶ್ರೀ ಗುರುಭ್ಯೋ ನಮಃ. ಹರಿ ಓಂ. CS ಅಸ್ಟ್ರೋವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. 2024 ಜೂನಲ್ಲಿ ಕಟಕ ರಾಶಿಯವರಿಗೆ ಆಗುವ ಫಲಾಫಲ ವಿಚಾರವನ್ನು ಮಾಡೋಣ. ಕಟಕ ರಾಶಿಯವರಿಗೆ ವಿಶೇಷವಾಗಿ ಈ ತಿಂಗಳಲ್ಲಿ ಪಿತೃಭಾಗ್ಯ, ತಂದೆಯಾಗುವಂಥ ಯೋಗ ಬಹಳ ಚೆನ್ನಾಗಿದೆ, ಶುಭ ಕಾಲ. ಹಾಗಾಗಿ ಅದು ಒಳ್ಳೆ ಭಾಗ್ಯ ಪ್ರಾಪ್ತವಾಗ್ತದೆ. ಮತ್ತು ಸ್ವಲ್ಪ ಹಣದ ಖರ್ಚು ಹೆಚ್ಚಾಗ್ತದೆ, ಕೇರ್ಫುಲ್ ಆಗಿರಬೇಕು. ಮತ್ತು ಕುಟುಂಬ ಪೋಷಣೆ ಮಾಡುವಂತಹ ಜವಾಬ್ದಾರಿ ನಿಮ್ಮ ಹೆಗಲು ಬರ್ತದೆ. ಹಾಗಾಗಿ ಸ್ವಲ್ಪ ಖರ್ಚು ಹೆಚ್ಚಾಗ್ತದೆ, ನೋಡಿಕೊಂಡು ಕೆಲಸ ಕಾರ್ಯವನ್ನು ಮಾಡಿ ಅನುಕೂಲವಾಗ್ತದೆ. ಹಿರಿಯರು ಮತ್ತು ಗುರುಗಳಲ್ಲಿ ಮತ್ತು ಅಧಿಕಾರಿಗಳ ಜೊತೆ ಹೆಚ್ಚು ಚರ್ಚೆ ಮಾಡೋಕ್ಕೆ ಹೋಗಬೇಡಿ, ವಾಗ್ವಾದ ಮಾಡೋಕ್ಕೆ ಹೋಗಬೇಡಿ. ಅವರ ಎದುರಿಗೆ ಚರ್ಚೆ ಮಾಡಿ ಬಯಸ್ಕೊಂತ ನೀವು, ಯಾಕೆಂದರೆ ಹಾಗಾಗಿ ಆ ಚರ್ಚೆ ವಿಚಾರದಲ್ಲಿ ಮಾಡೋಕ್ಕೆ ಹೋಗಬೇಡಿ. ವಿಚಾರವಾಗಿ ಅವರಿಗೆ ಹೇಳಿದ ಮಾತಿಗೆ ಬೆಲೆ ಕೊಡಿ, ಅನುಕೂಲವಾಗ್ತದೆ. ಮತ್ತು ಯಾರು ಹೊಸ ಸರ್ಕಾರಿ ಉದ್ಯೋಗಗಳನ್ನು ಹುಡುಕ್ತಾ ಇದ್ದೀರಿ ಅಂಥವರಿಗೆ ಸರ್ಕಾರಿ ಕೆಲಸಗಳು ಪ್ರಾಪ್ತವಾಗುವಂಥ ಯೋಗ ಚೆನ್ನಾಗಿದೆ. ಅದು ರವಿ ಅನುಗ್ರಹ. ಹಾಗಾಗಿ ಯಾರು ಸರ್ಕಾರಿ ಕೆಲಸಗಳ ಪ್ರಯತ್ನ ಪಡ್ತಾರೆ, ಉದ್ಯೋಗ ಪ್ರಯತ್ನ ಪಡ್ತಾ ಇದ್ದೀರಿ ಮತ್ತು ಟ್ರಾನ್ಸ್ಫರ್ ಪ್ರಯತ್ನ ಪಡ್ತಾ ಇದ್ದೀರಿ ಅಂಥವರೆಲ್ಲರಿಗೂ ಭಾಳ ಅನುಕೂಲವಾಗುವಂಥ ಯೋಗ ಚೆನ್ನಾಗಿದೆ. ಸರಿಯಾಗಿ ಪ್ರಯತ್ನ ಪಟ್ಟರೆ ಈ ತಿಂಗಳಲ್ಲಿ ಒಂದು ವಾಹನ ಕೊಂಡುಕೊಳ್ಳುವಂಥ ಯೋಗ, ಮನೆ ಅಥವಾ ಸೈಟ್ ಕೊಂಡುಕೊಳ್ಳುವಂತಹ ಯೋಗ ಬಹಳ ಚೆನ್ನಾಗಿದೆ ನಿಮ್ಮ ಕಟಕ ರಾಶಿಯವರಿಗೆ. ಮತ್ತು ಹೊಸ ಹೊಸ ವ್ಯವಹಾರಗಳು, ವ್ಯಾಪಾರಗಳು ಸಿಗುವಂಥ ಚಾನ್ಸಸ್ ಚೆನ್ನಾಗಿದೆ. ಪ್ರಯತ್ನ ಮಾಡಿಬಿಡಿ ಸಲಿ. ಇದು ಒಳ್ಳೆ ಅದೃಷ್ಟವಾದ ಕಾಲ ನಿಮಗೆಲ್ಲರಿಗೂ, ಬಿಡಬೇಡಿ ಯಾವ ಕಾರಣಕ್ಕೂ. ಹೊಸ ವ್ಯಾಪಾರ, ಹೊಸ ಕೆಲಸಗಳು ಇವೆಲ್ಲ ಸಿಗುವಂಥ ಯೋಗ ಚೆನ್ನಾಗಿದೆ. ಮತ್ತು ಹೊರದೇಶಕ್ಕೆ ಹೋಗುವಂಥ ಯೋಗವು ಬಹಳ ಚೆನ್ನಾಗಿದೆ ನಿಮಗೆ. ಮತ್ತು ಹೊರದೇಶದಲ್ಲಿ ವ್ಯಾಪಾರ ಮಾಡುವಂಥ ಯೋಗ, ಸೊ ಇವೆಲ್ಲ ಸುಮ್ಮನೆ ಬರಲ್ಲ. ಇದನ್ನು ವಿಶೇಷವಾಗಿ ಗುರು ಅನುಗ್ರಹ ಮಾಡಿಕೊಡ್ತಾ ಇದೆ ನಿಮಗೆಲ್ಲರಿಗೂ. ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ, ಬಹಳ ಅನುಕೂಲವಾಗ್ತದೆ. ನಿಮ್ಮ ಬುದ್ಧಿಗೆ ತಕ್ಕಂತೆ ಕೆಲಸಗಳಾಗುವಂತಹ ಚಾನ್ಸಸ್ ಜಾಸ್ತಿ. ಅಂದರೆ ನೀವು ಎಷ್ಟೆಷ್ಟು ಒಳ್ಳೆಯ ಬುದ್ಧಿ, ಒಳ್ಳೆಯ ವ್ಯವಹಾರ, ಒಳ್ಳೆಯ ಜ್ಞಾನ ಸಂಪಾದನೆ ಮಾಡಬೇಕು ಅಂತ ಹೋಗ್ತೀರೋ ಅಷ್ಟು ಅಭಿವೃದ್ಧಿ ಆಗ್ತದೆ. ಎಷ್ಟು ಪಾಸಿಟಿವ್ ಥಿಂಕ್ ಮಾಡ್ಕೊಂಡು ಹೋಗ್ತೀರೋ ಅದು ಪಾಸಿಟಿವ್ ಆಗ್ತದೆ. ನೆಗೆಟಿವ್ ಥಿಂಕ್ ಮಾಡಿದ್ರೆ ನೆಗೆಟಿವ್ ಆಗ್ತದೆ. ಹಾಗಾಗಿ ಒಳ್ಳೆ ಚಿಂತನೆಗಳ ಬಗ್ಗೆ ಗಮನ ಕೊಡಿ, ಭಾಳ ಅನುಕೂಲವಾಗ್ತಿದೆ. ಮತ್ತು ಕುಜ ದಶಮ ಸ್ಥಾನದಲ್ಲಿ 10ನೇ ಮನೆಯ ಪ್ರಯೋಗದಿಂದ ವಿಶೇಷ ಉದ್ಯೋಗದ ವಿಶೇಷ ಕೀರ್ತಿ ಗೌರವವನ್ನು ಸಂಪಾದನೆ ಮಾಡ್ಕೊಂಡ್ಬಿಡ್ತೀರಿ. ಕುಜನ ಅನುಗ್ರಹ ಭಾಳ ಚೆನ್ನಾಗಿದೆ. ದಶಮ ಸ್ಥಾನ ಅನುಗ್ರಹ ಸಿಗತ್ತೆ, ಕೆಲಸ ಕಾರ್ಯಗಳು ಅನುಕೂಲವಾಗ್ತೀರಿ ಮತ್ತು ಗೌರವಕ್ಕೆ ಪಾತ್ರರಾಗ್ತೀರಿ. ಕೆಲಸ ಕಾರ್ಯ ಮಾಡಿ ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಹಾಗೂ ಹಣ ಸಂಪಾದನೆ ಆಟೋಮೆಟಿಕ್ಲಿ ನಿಮಗೆ ಇಂಪ್ರೂವ್ಮೆಂಟ್ ಆಗ್ತದೆ, ಪ್ರಮೋಷನ್ ಆಗ್ತದೆ, ದುಡ್ಡು ಕಾಸು ಡೆವಲಪ್ ಬರ್ತದೆ. ಆ ಹಣವ ಹೆಚ್ಚಾಗಿ ನೀವು ಅಂದ್ಕೊಂಡಿರಲ್ಲ ಅಷ್ಟು ಸಂಬಳ ಜಾಸ್ತಿ ಆಗ್ತದೆ. ಇವೆಲ್ಲ ಕುಜನ ಅನುಗ್ರಹ ಭಾಳ ಚೆನ್ನಾಗಿದೆ. ವಿವಾಹಕ್ಕೆ ಏನಾದರೂ ಪ್ರಯತ್ನ ಪಡ್ತೀವಿ ಅಂದರೆ ಅಂಥವರಿಗೆ ವಿವಾಹಕ್ಕೆ ಅನುಕೂಲವಾಗುವಂಥ ಯೋಗ ಭಾಳ ಚೆನ್ನಾಗಿದೆ, ಪ್ರಯತ್ನ ಮಾಡಿ ಸಿಗ್ತದೆ. ಪ್ರಯಾಣ ಮಾಡುವಂಥವ್ರು ಭಾಳ ಎಚ್ಚರವಾಗಿ ಪ್ರಯಾಣ ಮಾಡಬೇಕು. ರಫ್ನೆಸ್ ಎಲ್ಲ ಗಾಡಿ ಓಡಿಸೋಕ್ಕೆಲ್ಲ ಹೋಗಬಾರ್ದು. ಮತ್ತು ಎಲ್ಲಿಗೆ ಹೋಗಬೇಕು ಎಲ್ಲಿಗೆ ಮಾಡಬೇಕು ಅಂತ ಸರಿಯಾಗಿ ಯೋಚನೆ ಮಾಡಿ ಪ್ರಯಾಣ ಮಾಡಿ, ಇಲ್ಲಾಂದರೆ ವಿಘ್ನಗಳಾಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಮತ್ತು ಪತಿ ಪತ್ನಿಯ ಸ್ವಲ್ಪ ಸಣ್ಣ ಪುಟ್ಟ ಕಿರಿಕಿರಿಗಳು ಜಾಸ್ತಿ ಮನೆಯ ಒಳಗೆ, ಅದನ್ನು ಅವಾಯ್ಡ್ ಮಾಡ್ಕೊಳ್ಳಿ. ಮನೆಯಲ್ಲಿ ನೆಮ್ಮದಿನ ತಗೊಳ್ಳಿ ಸ್ವಲ್ಪ ಆದಷ್ಟನ್ನು. ಏನೇ ಮಾಡಬೇಕಾದ್ರೆ ಕೂತು ಯೋಚನೆ ಮಾಡಿ ಹೊರಗೆ ಬನ್ನಿ. ನೀವೇ ಆಗಲಿ ಅಥವಾ ಪತಿಯಾಗಲಿ ಪತ್ನಿ ಆಗಲಿ ಇಬ್ಬರೂ ಅಷ್ಟೆ ಸ್ವಲ್ಪ ಯೋಚನೆ ಮಾಡಿ ಮಾಡಿಕೊಂಡ್ರೆ, ಸಣ್ಣ ಸಣ್ಣ ಕಿರಿ ತಪ್ಪಿಸ್ಕೊಂಡ್ರೆ ಭಾಳ ಅನುಕೂಲ, ಮನೆಗೆ ಶಾಂತಿ ವಾತಾವರಣ ಸಿಗ್ತದೆ. ಮತ್ತು ವಿಶೇಷ ರೀತಿಯಲ್ಲಿ ವ್ಯಾಪಾರ ವ್ಯವಹಾರ ಧನ ಆಗಮನವಾಗುವಂಥ ಚಾನ್ಸಸ್ಸು. ಬಿಸ್ನೆಸ್ ಮಾಡೋಕ್ಕೆ ಹೋಗ್ತೀರಿ ಅಂದರೆ ಒಂದಕ್ಕೆರಡಷ್ಟು ಲಾಭ ಆಗುವಂಥ ಚಾನ್ಸಸ್ ಚೆನ್ನಾಗಿದೆ. ನೀವು ಅಂದ್ಕೊಂಡಿರೋ ಧನ ಸಂಪಾದನೆ ಅಷ್ಟು ಧನ ಸಂಪಾದನೆ ಆಗುವಂಥ ಯೋಗ ಚೆನ್ನಾಗಿದೆ. ವಿದ್ಯಾರ್ಥಿಗಳಿಗೆ ಉತ್ತಮ ಅವಕಾಶಗಳು ಉತ್ಪತ್ತಿ ಆಗ್ತದೆ. ಈಗ ಏನೇನು ನೀವು ಪ್ರಯತ್ನ ಪಡ್ತೀರಿ, ವಿದ್ಯಾರ್ಥಿಗಳು ಓದಬೇಕು ಮಾಡಬೇಕು ಹಾಗೆ ಹೇಗೆ ಅಂತ ಪ್ರಯತ್ನ ಪಡ್ತೀರಿ, ಅಂಥವರಿಗೆ ಬಹಳ ಉತ್ತಮವಾದ ಅವಕಾಶಗಳು ಕೂಡಿ ಬರ್ತಾ ಇದೆ. ಹಾಗಾಗಿ ಸರ್ಕಾರ ಕೆಲಸದಲ್ಲಿ ಸ್ವಲ್ಪ ವ್ಯವಹಾರಗಳಲ್ಲಿ ನೋಡಿಕೊಂಡು ಕೆಲಸವನ್ನು ಮಾಡಿಕೊಳ್ಳಿ, ಇಲ್ಲ ಸ್ವಲ್ಪ ದಂಡ ಕಟ್ಟಬೇಕಾಗ್ತದೆ, ಆ ದಂಡದಿಂದ ತಪ್ಪಿಸ್ಕೊಳ್ಳಿ. ಮತ್ತು ಉದ್ಯೋಗದಲ್ಲಿ ಸ್ನೇಹಿತರ ಬಗ್ಗೆ ಸ್ವಲ್ಪ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಿ. ನಿಮ್ಮ ಸ್ನೇಹಿತರು ಉದ್ಯೋಗ ಮಾಡೋ ಸ್ಥಳದಲ್ಲಿ ಸ್ನೇಹಿತರ ಬಗ್ಗೆ ಸ್ವಲ್ಪ ಕೇರ್ಫುಲ್ಲಾಗಿ ಯೋಚನೆ ಮಾಡ್ಕೊಂಡು ಕೆಲಸ ಮಾಡಿ. ನಿಮ್ಮ ಕೆಲಸವನ್ನು ಅವರಿಗೆಲ್ಲ ಒಪ್ಸೋಕೆ ಹೋಗಬೇಡಿ. ನಿಮ್ಮ ಕೆಲಸವನ್ನು ನೀವೇ ಮಾಡಿ. ನಿಮ್ಮ ಕೆಲಸವನ್ನು ಬೇರೆಯವರು ಬಿಟ್ಟರೆ ಮಾನನಷ್ಟಗಳನ್ನು ಅನುಭವಿಸಬೇಕಾಗ್ತದೆ. ಹಾಗೂ ನಿಮ್ಮ ಮಾತಿಗೆ ಯಾರು ಬೆಲೆ ಕೊಡೋದಿಲ್ಲ. ಈಗ ನೀವು ಯಾರಿಗೆ ಒಳ್ಳೆ ಮಾತು ಹೇಳ್ಕೋರು ಯಾರು ಬೆಲೆ ಕೊಡೋಕೆ ಹೋಗೋದಿಲ್ಲ. ಅದರಿಂದ ಯಾರಿಗೂ ಉತ್ತರ ಕೊಡೋಕೆ ಹೋಗಬೇಡಿ. ಯಾರಿಗೂ ಹಿಂಗೆ ಮಾಡೋ ಹಾಗೆ ಮಾಡೋ ಅಂತ ಯಾರಿಗೂ ಬುದ್ಧಿವಾದ ಹೇಳೋಕೆ ಹೋಗಬೇಡಿ. ಬುದ್ಧಿವಾದ ಹೇಳ್ಕೊಂಡು ಬೈಸ್ಕೊಳ್ಳುವಂಥ ಚಾನ್ಸಸ್ ಜಾಸ್ತಿ ಇದೆ. ಹಾಗಾಗಿ ಹೆಚ್ಚು ಬುದ್ಧಿನ ಹೇಳ್ಕೋಬೇಡ್ರಿ. ಮತ್ತು ಸ್ವಲ್ಪ ಧಾರ್ಮಿಕ ರೀತಿಯಲ್ಲಿ ನೋಡ್ಕೊಡ್ರಿ. ದೇವರು ಧರ್ಮ ವಿಚಾರಗಳಲ್ಲಿ ಸ್ವಲ್ಪ ಗಮನ ಕೊಡಿ. ಮನೆಯೊಳಗೆ ಮಾಡುವಂಥ ದೇವರ ಪೂಜೆ, ದೇವತಾ ದರ್ಶನ, ದೇವಸ್ಥಾನಕ್ಕೆ ಹೋಗಿರುವಂಥದ್ದು, ತೀರ್ಥಯಾತ್ರೆ ಮಾಡುವಂಥದ್ದು, ನದಿ ಸ್ನಾನ ಮಾಡುವಂಥದ್ದು, ಹೀಗೆ ಒಳ್ಳೊಳ್ಳೆ ಕಾರ್ಯಕ್ರಮಗಳು, ಧಾರ್ಮಿಕ ಕಾರ್ಯಗಳನ್ನ ಏನು ಮಾಡ್ತೀರಿ ಅವಾಗೆಲ್ಲ ಕಷ್ಟಗಳು ಪರಿಹಾರವಾಗುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ ನಿಮಗೆ. ವಿಶೇಷವಾಗಿ ನೀವೆಲ್ಲ ಕೇತು ಮಂತ್ರ ಚೆನ್ನಾಗಿ ಜಪ ಮಾಡಬೇಕು. ಕೇತುಗೆ ಸಂಬಂಧಪಟ್ಟ ಹುರುಳಿ ದಾನವನ್ನು ಕೊಟ್ಟು ಯಾವ ಕೆಲಸ ಮಾಡಿದರೂ ಅನುಕೂಲವಾಗುವಂಥ ಯೋಗ ಚೆನ್ನಾಗಿದೆ. ಹಾಗೂ ನಿಮ್ಮ ಮನೆ ದೇವರ ಪೂಜೆಯನ್ನು ಮಾಡುವಂತಹದ್ದು ಇವೆಲ್ಲವೂ ಸಹ ಕಟಕ ರಾಶಿಯವರಿಗೆ ಉತ್ತಮ ಫಲವನ್ನು ಕೊಡುವಂತಹ ಯೋಗ ಪ್ರಾರಂಭವಾಗಿದೆ. ಹಾಗಾಗಿ ಈ ತಿಂಗಳಲ್ಲಿ ಕೇತು ಆರಾಧನೆ ಮಾಡಿ ಬಹಳ ಒಳ್ಳೆಯ ಫಲವನ್ನು ನೀವು ನಿರೀಕ್ಷಣೆ ಮಾಡಬಹುದು. ನಮಸ್ಕಾರ.